ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಮತ್ತೆ ನಮ್ಮ ಚರಿತ್ರೆಯ ಗುಹೆ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಹುಂಚ ಪದ್ಮಾವತಿ ಅಮ್ಮ ಶಿವಮೊಗ್ಗ ಜಿಲ್ಲೆಯ ಸಾಗರ ತೀರ್ಥಹಳ್ಳಿಗಳ ನಡುವೆ ಇರುವ ಹೊಂಬುಜ, ಆಡುಭಾಷೆಯಲ್ಲಿ ಹುಂಚ ಗ್ರಾಮ. ಇದು ಜೈನರ ಪ್ರಸಿದ್ಧ ಪುಣ್ಯಕ್ಷೇತ್ರ ಪದ್ಮಾವತಿ ಅಮ್ಮನ ಕ್ಷೇತ್ರವಾಗಿದ್ದು, ಸುಮಾರು 6-7ನೇ ಶತಮಾನ ಜೈನ ಧರ್ಮ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಕಾಲ. ಪಾರ್ಶ್ವನಾಥ ತೀರ್ಥಂಕರರ ಯಕ್ಷಿಣಿಯಾಗಿದ್ದ ಧರಣೇಂದ್ರ ಮತ್ತು ಪದ್ಮಾವತಿ ಅಮ್ಮನ ಮೂಲಸ್ಥಾನವಾಗಿದೆ. ಜೈನ ತೀರ್ಥಂಕರರ ಆರಾಧ್ಯ ದೈವ ಯಕ್ಷ ಅಥವಾ ಯಕ್ಷಿಣಿ ಪಾರ್ಶ್ವನಾಥ ತೀರ್ಥಂಕರರ ಆರಾಧ್ಯ. ಹಾಗೆ ಯಕ್ಷಿಣಿ PadmavatiDevi. ದೇವಿ ಪದ್ಮಾವತಿ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದಿದ್ದು ಸುಮಾರು 5ನೇ ಶತಮಾನ ಚಂದ್ರಗುಪ್ತ ಮೌರ್ಯನ ಕಾಲ. ಈ ಭಾಗದಲ್ಲಿ ಇದ್ದಕ್ಕಿದ್ದಂತೆ 12 ವರ್ಷಗಳ ಬರಗಾಲ ಭೂಕಂಪ ಬಂದಿತು. ಆಗ ಸಾಮ್ರಾಟ ಚಂದ್ರಗುಪ್ತ ಸಾವಿರಾರು ಸಂಖ್ಯೆಯಲ್ಲಿ ಮುನಿಗಳನ್ನು ಮತ್ತು ಶ್ರಾವಕರನ್ನು ಕರೆದುಕೊಂಡು ದಕ್ಷಿಣ ಭಾರತದ ತಮಿಳುನಾಡಿನ ಮಧುರೈಗೆ ಬರುತ್ತಾನೆ. ಉಳಿದ ಅನೇಕ ರಾಜರುಗಳು, ಹಲವಾರು ಕುಟುಂಬಗಳು ಬರಗಾಲವಿದ್ದ ಉತ್ತರ ಭಾರತವನ್ನು ಬಿಟ್ಟು ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೊರಟರು. ಈ ರೀತಿ ಉತ್ತರದಿಂದ ಬಂದ ರಾಜರುಗಳೆಲ್ಲ ಮಧುರೈನ ಆಡಳಿತ ಕೇಂದ್ರವನ್ನಾಗಿ ಮಾಡಿಕೊಂಡು ತಮಿಳುನಾಡಿನಲ್ಲಿ ನೆಲೆಸಿದರು. ಪಾರ್ಶ್ವನಾಥ ತೀರ್ಥಂಕರರ ವಂಶದಲ್ಲಿ ಉಳಿದ ಒಬ್ಬನೇ ವಂಶದ ಕುಡಿ ಸಾಕಾರರಾಯ. ಇವನ ಮಗ ಜಿನದತ್ತ. ಸಾಕಾರರಾಯನ ಪತ್ನಿ ಶ್ರೀ ಯಲ್ಲಾದೇವಿ. ಇವರ ಪುತ್ರ ಜಿನದತ್ತ. ರಾಜ ಸಾಕಾರರಾಯ ಒಮ್ಮೆ ಕಪ್ಪು ವಸೂಲಿಗೆಂದು ಬೇರೆ ರಾಜ್ಯಕ್ಕೆ ಹೋದಾಗ ಅಲ್ಲಿದ್ದ ಒಂದು ಸುಂದರ ಹೆಣ್ಣಿಗೆ ಮರಳಾಗಿ ನಿನಗೆ ಹುಟ್ಟುವ ಮಗನಿಗೆ ರಾಜ್ಯ ವಹಿಸುತ್ತೇನೆ ಎಂಬ ಮಾತು ಕೊಟ್ಟು ವಿವಾಹವಾಗಿ ಅರಮನೆಗೆ ಕರೆತಂದನು. ಮುಂದೆ ಇವಳಿಗೆ ಹುಟ್ಟಿದ ಮಗ ಮಾರಿದತ್ತ. ತನ್ನ ಮಗನಿಗೆ ರಾಜ್ಯ ಸಿಗಬೇಕೆಂಬ ಛಲದಿಂದ ಕಿರಿಯ ಪತ್ನಿಯ ಮಗ ಜಿನದತ್ತನನ್ನು ಕೊಲ್ಲಲು ಪ್ರಯತ್ನಿಸಿದಳು. ಪದ್ಮಾವತಿ ದೇವಿಯ ಅನುಗ್ರಹದಿಂದ ಹುಟ್ಟಿದ ಜಿನದತ್ತ ಎಲ್ಲ ಅವಘಡಗಳಿಂದಲೂ ಪಾರಾದನು. ಕಿರಿಯ ರಾಣಿ ಮತ್ತೊಂದು ಉಪಾಯ ಮಾಡಿ ನಿಂಬೆಹಣ್ಣನ್ನು ಅಡುಗೆ ಕೋಣೆಗೆ ಕೊಟ್ಟು ಬರುವಂತೆ ಜಿನದತ್ತನಿಗೆ ಹೇಳಿದಳು. ಚಿಕ್ಕಮ್ಮನ ಮಾತಿನಂತೆ ನಿಂಬೆಹಣ್ಣು ಕೊಡಲು ಹೊರಟಾಗ ಮಧ್ಯದಲ್ಲಿ ಮಾರದತ್ತ ಬಂದು, ನನ್ನ ಅಮ್ಮ ಕೊಟ್ಟಿರುವ ನಿಂಬೆಹಣ್ಣು ನಾನೇ ಕೊಡುತ್ತೇನೆ, ನೀನು ಮುಂದೆ ರಾಜನಾಗುವನು, ಇದನ್ನು ಮಾಡಬೇಡ ಎಂದು ಅಡುಗೆ ಕೋಣೆಗೆ ಹೋದನು. ನಿಂಬೆಹಣ್ಣು ತಂದ ಹುಡುಗನನ್ನು ಕೊಲ್ಲಬೇಕೆಂದು ಕಿರಿಯ ರಾಣಿ ಮೊದಲೇ ಸೂಚನೆ ಕೊಟ್ಟಿದ್ದಳು. ಹಾಗೆ ನಿಂಬೆಹಣ್ಣು ತಂದ ಹುಡುಗ ಮಾರದತ್ತನನ್ನು ಕೊಂದು ಬಿಟ್ಟರು. ವಿಷಯ ತಿಳಿದು ಕೆಂಡಾಮಂಡಲವಾದ ಕಿರಿಯ ರಾಣಿ ರಾಜನಿಗೆ ತನ್ನ ಮಗನನ್ನು ಕೊಂದಿದ್ದು ಜಿನದತ್ತ ಎಂದು ಚಾಡಿ ಹೇಳಿದಳು. ಕಿರಿಯ ರಾಣಿ ಯೋಚಿಸಿದಳು, ಇನ್ನು ನಾನು ಸುಮ್ಮನಿದ್ದರೆ ಕಿರಿಯ ರಾಣಿ ತನ್ನ ಮಗ ಜಿನದತ್ತನನ್ನು ಕೊಂದು ಬಿಡುತ್ತಾಳೆ ಎಂದು ತಿಳಿದು ಶ್ರೀ ಯಲ್ಲಾದೇವಿ ತನ್ನ ಮಗ ಜಿನದತ್ತನಿಗೆ ಈಗ ಈ ಜಾಗವನ್ನು ಬಿಟ್ಟು ದೂರದ ಪ್ರದೇಶಕ್ಕೆ ಹೋಗು ಎಂದು ಅವರ ಮನೆ ದೇವತೆ ಪದ್ಮಾವತಿಯ ಬಿಂಬವನ್ನು ಅವನ ಬೆನ್ನಿಗೆ ಕಟ್ಟಿ ಕುದುರೆ ಹತ್ತಿಸಿ ಕಳುಹಿಸಿದಳು. ತಾಯಿಯ ಮಾತಿನಂತೆ ಹೊರಟ ಜಿನದತ್ತ ಉತ್ತರದ ಅರಮನೆ ಬಿಟ್ಟು ದಕ್ಷಿಣ ಭಾಗಕ್ಕೆ ಹೊರಟನು. ಆದರೆ ಇವನು ಹೊರಟ ಸುಳಿವನ್ನು ತಿಳಿದ ಕಿರಿಯ ರಾಣಿ ಅವನನ್ನು ಕೊಲ್ಲಲು ಸೈನಿಕರನ್ನು ಕಳುಹಿಸಿದಳು.
ಹಿಂದೆಯೇ ಬರುತ್ತಿದ್ದ ಸೈನಿಕರಿಗೆ ಪದ್ಮಾವತಿ ಬಿಂಬದ ಕಿರಣಗಳು ಕಣ್ಣಿಗೆ ಹೊಡೆದು ಅವರೆಲ್ಲರೂ ಅಲ್ಲಲ್ಲೇ ಅಸುನೀಗಿದರು. ಬಿಂಬ ಪದ್ಮಾವತಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ಬಂದ ಜಿನದತ್ತ ತಲುಪಿದ್ದು ದಟ್ಟಡವಿಯ ನಡುವೆ ಇದ್ದ ಈಗಿನ ಹುಂಚ ಸ್ಥಳಕ್ಕೆ. ಸ್ವಲ್ಪ ವಿಶ್ರಾಂತಿ ಪಡೆಯಲು ದೇವಿಯ ಬಿಂಬವನ್ನು ಒಂದು ಲಕ್ಕಿ ಗಿಡದ ಹರಗೆ ಸಿಗಿಸಿ ನಿದ್ದೆ ಹೋದನು. ಕನಸಿನಲ್ಲಿ ಪದ್ಮಾವತಿ ಕಾಣಿಸಿ, ನಾನು ಇನ್ನೆಲ್ಲಿಗೂ ಬರಲಾರೆ, ಇಲ್ಲೇ ನನ್ನ ಪ್ರತಿಷ್ಠಾಪನೆ ಮಾಡು ಮತ್ತು ನಿನ್ನ ಸಾಮ್ರಾಜ್ಯವನ್ನು ಇಲ್ಲಿ ಸ್ಥಾಪಿಸು ಎಂದು ಹೇಳಿದಂತಾಯಿತು. ಎಚ್ಚರವಾದ ಮೇಲೆ ಮತ್ತೆ ದೇವಿಯ ಬಳಿ ಪ್ರಾರ್ಥಿಸಿ, ತಾಯಿ, ನನ್ನ ಬಳಿ ಸಾಮ್ರಾಜ್ಯ ಕಟ್ಟಲು ಏನೂ ಇಲ್ಲ, ಹೇಗೆ ಮಾಡಲಿ ಎಂದು ಕೇಳಿದಾಗ ಕನಸಿನ ಮೂಲಕವೇ ಅಶರೀರವಾಣಿಯು ಹೇಳಿತು, ನೀನು ಚಿಂತಿಸಬೇಡ, ನನ್ನ ಪ್ರತಿಮೆಗೆ ಕಬ್ಬಿಣ ಮುಟ್ಟಿಸು, ಬಂಗಾರವಾಗುತ್ತದೆ. ನಿನಗೆ ಅಗತ್ಯವಿದ್ದಾಗ ಕಬ್ಬಿಣ ಮುಟ್ಟಿಸು, ಬಂದ ಚಿನ್ನವನ್ನು ಮಾರಿ ಆ ಹಣದಿಂದ ಸಾಮ್ರಾಜ್ಯವನ್ನು ಸ್ಥಾಪಿಸು ಎಂದಳು. ಆ ಹೊತ್ತಿಗೆ ಬೆಳಕು ಹರಿದು ಸುತ್ತಮುತ್ತ ಹಳ್ಳಿ ಮತ್ತು ಗುಡ್ಡಗಾಡಿನ ಜನರಿಗೆ ಗೊತ್ತಾಗಿ ಎಲ್ಲರೂ ಬಂದು ರಾಜ್ಯವನ್ನು ಕಟ್ಟಲು ಬೆಂಬಲ ಕೊಟ್ಟರು. ದೇವಿಯ ಆಶೀರ್ವಾದದಂತೆ ಕಬ್ಬಿಣವನ್ನು ದೇವಿಗೆ ಮುಟ್ಟಿಸಿ ಬಂದ ಬಂಗಾರದಿಂದ ಸಾಮ್ರಾಜ್ಯ ಸ್ಥಾಪಿಸಿದನು. ಅರಮನೆ ಹಾಗೂ ದೇವಸ್ಥಾನವನ್ನು ನಿರ್ಮಿಸಿ ಪದ್ಮಾವತಿಯ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದನು. ಕ್ರಮೇಣ ಸುತ್ತಮುತ್ತ ಹಳ್ಳಿ ನಗರಗಳನ್ನು ಕಟ್ಟಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಅಭಿವೃದ್ಧಿಪಡಿಸಿ ಹಲವಾರು ದೇವಸ್ಥಾನಗಳನ್ನು ಕಟ್ಟಿ ಚೆನ್ನಾಗಿ ರಾಜ್ಯಭಾರ ಮಾಡಿದನು. 6-7ನೇ ಶತಮಾನದಲ್ಲಿ ಜಿನದತ್ತನ ಸಾಮ್ರಾಜ್ಯ ಉಚ್ಛ್ರಾಯ ಸ್ಥಿತಿಗೆ ಬಂದಿತು. ಗಂಗರು, ಚೋಳರು, ಚಾಲುಕ್ಯರು, ರಾಷ್ಟ್ರಕೂಟರೊಡನೆ ಉತ್ತಮ ಸ್ನೇಹ ಬಾಂಧವ್ಯ ಬೆಳೆಸಿ ರಾಜ್ಯ ಸುಭಿಕ್ಷವಾಗಿತ್ತು. ಕೆಲವು ವರ್ಷಗಳೇ ಕಳೆಯಿತು. PadmavatiDevi ರಾಜನ ಪ್ರಾಮಾಣಿಕತೆ ಪರೀಕ್ಷೆ ಮಾಡಲು ಕೆರೆಯ ನೀರಿನಲ್ಲಿ ಎರಡು ಮುತ್ತುಗಳು ರಾಜನಿಗೆ ಸಿಗುವಂತೆ ಮಾಡಿದಳು. ರಾಜನು ಮುತ್ತುಗಳನ್ನು ಪರೀಕ್ಷಿಸಿದಾಗ ಒಂದು ಶುದ್ಧ, ಇನ್ನೊಂದು ನಕಲಿ ಮುತ್ತಾಗಿತ್ತು. ಆತ ಶುದ್ಧ ಮುತ್ತಿನಲ್ಲಿ ಮೂಗುತಿಯನ್ನು ಮಾಡಿಸಿ ತನ್ನ ಪ್ರೀತಿಯ ರಾಣಿಗೆ ಕೊಟ್ಟನು. ನಕಲಿ ಮುತ್ತಿನ ಮೂಗುತಿಯನ್ನು ದೇವಿಗೆ ಅರ್ಪಿಸಿದನು. ಮರುದಿನ ದೇವಾಲಯಕ್ಕೆ ಬಂದು ನೋಡಿದ ದೇವಿಯು ಮೂಗಿನಲ್ಲಿದ್ದ ಮೂಗುತಿ, ರಾಣಿಯ ಮೂಗಿನ ಮೂಗುತಿ ಅದಲು ಬದಲಾಗಿತ್ತು. ದೇವಿಯು ಜೀವನದತ್ತನಿಗೆ, ನಾನು ಇನ್ನು ಇಲ್ಲಿರುವುದಿಲ್ಲ, ಹೊರಡುತ್ತೇನೆ ಎಂದಳು. ರಾಜನಿಗೆ ತಪ್ಪಿನ ಅರಿವಾಗಿ ಕ್ಷಮೆ ಯಾಚಿಸಿದನು. ದೇವಿಯು, ಚಿಂತಿಸಬೇಡ, ಇದು ಕಾಲಮಹಿಮೆ ನಿನ್ನ ಕೈಲಿ ಮಾಡಿಸಿತು. ನಾನು ಇಲ್ಲಿಂದ ಹೊರಟರೂ ನನ್ನ ಮೂಲ ನೆಲ ಇದೇ ಆಗಿರುತ್ತದೆ. ನನ್ನ ಶಕ್ತಿ ಎಲ್ಲಿಯವರೆಗೂ ಇಲ್ಲಿ ಇರುತ್ತದೋ ಅಲ್ಲಿ ತನಕ ಈ ಕೆರೆ ನೀರು ಬತ್ತುವುದಿಲ್ಲ ಮತ್ತು ದೇವಿಯ ಬಿಂಬ ಕೂರಿಸಿದ್ದ ಲಕ್ಕಿ ಗಿಡ ಒಣಗುವುದಿಲ್ಲ ಹಾಗೂ ಬಂದ ಭಕ್ತರಿಗೆ ಅವರ ಆಸೆ ಫಲಿಸುತ್ತದೆ ಎಂಬ ಸೂಚನೆಗೆ ದೇವಿಯ ಬಲಭಾಗದಿಂದ ಪ್ರಸಾದ ಸಿಗುತ್ತದೆ. ಇವು ಎಲ್ಲಿಯ ತನಕ ಇರುತ್ತದೋ ಅಲ್ಲಿ ತನಕ ನನ್ನ ಶಕ್ತಿ ಇಲ್ಲೇ ಇರುತ್ತದೆ, ಬಂದ ಭಕ್ತರನ್ನು ಅನುಗ್ರಹಿಸುತ್ತೇನೆ ಎಂದು ಹೇಳಿ ಪದ್ಮಾವತಿ ದೇವಿಯ ಬಿಂಬ ಅದೃಶ್ಯವಾಯಿತು. ನಂತರದ ದಿನಗಳಲ್ಲಿ ಅಲ್ಲಿದ್ದ ಒಂದು ಬಾವಿಯಲ್ಲಿ ಮತ್ತೊಂದು ಪದ್ಮಾವತಿ ವಿಗ್ರಹ ದೊರಕಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದರು ಎನ್ನುತ್ತಾರೆ. ದೇವಾಲಯದ ಹಿಂದೆ ಬಾವಿ ಇರುವುದನ್ನು ಕಾಣಬಹುದು. ದೇವಿಯ ಆಶೀರ್ವಾದದಿಂದ ಇಲ್ಲಿರುವ ಕೆರೆ ಇಂದಿನವರೆಗೂ ಹಾಗೇ ಇದೆ. ಲಕ್ಕಿ ಗಿಡವು ಹಸಿರಾಗಿದ್ದು ಹೆಮ್ಮರವಾಗಿ ಬೆಳೆದಿದೆ. ಬಂದ ಭಕ್ತರಿಗೆ ದೇವಿಯು ಬಲಭಾಗದಿಂದ ಪ್ರಸಾದವನ್ನು ಕೊಡುತ್ತಾಳೆ. ಈ ರೀತಿಯಾಗಿ ಜೈನ ಧರ್ಮದ ಯಕ್ಷಿಣಿ ಪದ್ಮಾವತಿ ದೇವಿಯ ಮೂಲ ನೆಲೆಯು ಹುಂಚವಾಗಿ ಪ್ರಸಿದ್ಧಿ ಪಡೆದಿದೆ. ಬಂಗಾರ ಕೊಡುವ ದೇವತೆ ಯಾದ್ದರಿಂದ ಹೊಂಬುಜ ಎಂದು ಕರೆಯುತ್ತಾರೆ. ಹೋಳಿ ಹುಣ್ಣಿಮೆ ದಿನ ಜಾತ್ರೆ ಆಗುತ್ತದೆ. ಶ್ರಾವಣ ಮಾಸದ ಮಂಗಳವಾರ, ಶುಕ್ರವಾರ ಅಲಂಕಾರ ಪೂಜೆ ಮತ್ತು ವಿಶೇಷ ದಿನಗಳಲ್ಲಿ ಪದ್ಮಾವತಿ ಅಮ್ಮನವರಿಗೆ ಬೆಳ್ಳಿ ಬಂಗಾರದ ಆಭರಣಗಳಿಂದ ಅಲಂಕರಿಸುತ್ತಾರೆ. ನಿತ್ಯದಲ್ಲಿ ಸೀರೆ, ರವಿಕೆ, ಹೂವು, ಓಲೆ, ಮೂಗುತಿ ಹಾರಗಳಿಂದ ಅಲಂಕಾರ ಮಾಡುತ್ತಾರೆ. ಅರ್ಚನೆ, ಪೂಜೆ, ಮಂಗಳಾರತಿ, ಹರಕೆ, ತುಲಾಭಾರ, ವಿವಾಹಗಳು, ವಿಶೇಷ ಪೂಜೆಗಳು ಹೀಗೆ ಎಲ್ಲವೂ ವಿಧಿವತ್ತಾಗಿ ನಡೆಯುತ್ತದೆ. ಜಾತಿ ಮತ್ತು ಧರ್ಮ, ವರ್ಣ, ವರ್ಗ ಭೇದಗಳಿಲ್ಲದೆ ಎಲ್ಲ ಧರ್ಮೀಯರು ಹುಂಚ ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ಬರುತ್ತಾರೆ. ಈ ರೀತಿಯಲ್ಲಿ ಯಕ್ಷಿಣಿ PadmavatiDevi ವಂಶದಲ್ಲಿ ನೆಲೆಸಿ ಜೈನರ ಮೂಲ ಪ್ರಮುಖ ಕ್ಷೇತ್ರವಾಗಿದೆ.